ನಡೀತಾ ಇರುವಂಥದ್ದು.
ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ, ಅರ್ಥದಲ್ಲ. ಸಾಕಷ್ಟು ದೊಡ್ಡವರ ಬಗ್ಗೆ ಮಾತಾಡ್ತಾ ಇದಾರೆ, ಆಯ್ತಲ್ವಾ. ಇದು ಮುಂದೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ. ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ತಗೊಂಡು ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ. ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ಕೊಳ್ತೀನಿ, ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದ್ರು ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿ ಸಮಾನರು ಅಂತ ಒಪ್ಕೊಂತೀನಿ, ಸರ್ವ ಜನಾಂಗಿ ಶಾಂತಿ ತೋಟ ಅಂತ ಒಪ್ಕೊಂತೀನಿ.
ಅದು
ನನ್ನ ಕೇಳಿದೆ, ಅದ್ರ ಬಗ್ಗೆ ಮಾಹಿತಿ ತಗೊಂಡು ಮಾತಾಡ್ತೀನಿ. Okay ಅಲ್ಲ, ನಾನು ನನ್ನ ನೋಡಿದೆ, ಇನ್ನು ಯಾವ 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 ಸೊತ್ತು ಮಾರ್ಬೇಕು ಅನ್ಕೊಂಡಿದ್ರೆ ಅಂತ ಗೊತ್ತಿಲ್ಲ.
ಅಲ್ಲ ಸರ್, ಡಿ ಕೆ she ಅವರು ಹೇಳಿರುವಂಥದ್ದು ಯಾವ್ದು ಅದು ಹಿಂದೂಗಳ ಸತ್ತಲ್ಲ.
ಇನ್ನು ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ, ಇನ್ ಕಾಲು ಭಾಗ ಇದೆ, ಅದನ್ನ ಉಳಿಸ್ಕೊಳ್ತಕ್ಕಂಥ ಹಿಂದೂಗಳು ನಾವೆಲ್ಲ ಇನ್ ಮುಂದೆ ಬರ್ಬೇಕಾಗ್ತದೆ.
ಸರ್, ಧರ್ಮಸ್ಥಳದ ಕುರಿತು ಏನು ಹೇಳ್ತೀವಿ ಸರ್? ಈಗ ಎಸ್ I T.
ಅದಲ್ಲ, ಈ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಜಾಗ ಕೂಡ ಕೆಲವರು ಮಠ ಮಾಡಿದಾರೆ ಇಲ್ಲಿ, ಆಲ್ರೆಡಿ ಮುನ್ಸ್ವಾಮಿ ಅವರು ಹೇಳಿದ್ರು ಅದಲ್ಲ. ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನ ಇದೆ, ಆಗ್ಲಿ ಶಬರಿಮಲೆ ಆಯ್ತು, ತಿರುಪತಿ ಆಯ್ತು, ಧರ್ಮಸ್ಥಳ ಆಯ್ತು, ನೆಕ್ಸ್ಟ್ ಎಲ್ಲಿ? Next what next? Dharmasthala ಮುಗೀತು, what next? ನನ್ನ ಪ್ರಶ್ನೆ what next? ನೀನ್ ಯಾವ ದೇವಸ್ಥಾನ ಗೊತ್ತಿಲ್ಲ, ಕಾದ್ ನೋಡೋಣ. Thank you very much.